Good morning. ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್. ಆ್ಯಂಡ್ ಇವಾಗ ಏನಾಗಿತ್ತಂದರೆ, ತೋಟದ ಹತ್ರ ಅಮ್ಮ ನೀರು ಬಿಟ್ಟಿದ್ರು. ಬೆಳಗ್ಗೆ ಅಕ್ಕಿ ತರಬೇಕಾಗಿತ್ತು ರೇಷನ್ನು. ಎಪ್ಪತ್ತೈದು ಕೆ ಜಿ ಅಕ್ಕಿ ಕೊಡ್ತಾರೆ. ಮೀನ್ಸ್ ಈ ಮಂತು ಏನು ಮಾಡಿದ್ದಾರೆ ಅಂದರೆ ಎಪ್ಪತ್ತೈದು ಕೆ ಜಿ ಕೊಡ್ತಾ ಇದ್ದಾರೆ. ಎಪ್ಪತ್ತೈದು ಕೆ ಜಿ ಅಕ್ಕಿ ತಂದ್ವಿ, ನಾನು ಹೋಗಿ ತೊಗೊಂಬಂದೆ. ಆ್ಯಂಡ್ ಗಾಡಿನಲ್ಲಿ ಏನಿಲ್ಲ, ಎಪ್ಪತ್ತೈದು ಕೆ ಜಿಲ್ಲ ನೂರು ಕೆ ಜಿ ಹಾಕಿದ್ರು ಅದು ಕರೆಕ್ಟಾಗಿ ಕುತ್ಕೊಂಡ್ಬಿಡ್ತಂದರೆ ಹೆಂಗೆ ಬೇಕಾದ್ರೆ ಹಾಕೊಂಬರ್ಬೋದು. ತೊಗೊಂಡು ಬಂದೆ. ಈಗ ಬಂದಾದಮೇಲೆ ಅಮ್ಮ ಏನೋ ಅವ್ರದ್ದು ಸ್ವಲ್ಪ ಥೈರಾಯ್ಡ್ ಇರೋದ್ರಿಂದ ಬ್ಲಡ್ ಚೆಕಪಿಗೆ ಹೋದರು. ನಾನು ಇವಾಗ ಇಲ್ಲಿ ನೀರು ಒಂದೇ ಕಡೆ ಹೋಗ್ತಾಯಿತ್ತು, ಹಾಗಾಗಿ ಇಲ್ಲಿಗೆ ಬಂದೆ, ಸ್ವಲ್ಪ ಇದು ನೀರು ಬಿಡೋಣ ಈ ಕಡೆ ಅಂತ ಹೇಳ್ಬಿಟ್ಟು. ನನಗಿದೆಲ್ಲ ಏನೂ ಅಭ್ಯಾಸ ಇಲ್ಲ, ನಾನು ಮಾಡಿರೋ ಕೆಲಸಗಳು ಅಲ್ಲ ಇವು ಹೇಳ್ಬೇಕಂದ್ರೆ. ಬಟ್ ಯಾರೋ ಜೋಳ ಕೊಯ್ತಾ ಇದ್ದಾರೆ, ಇಲ್ಲಿ ಬಿಡೋಣ ಅಂತ ಬಂದೆ. ಅವಾಗೇನು ಪಾಪ ಒಂದೇ ಕಡೆ ಹೋಗಿ ನಿಂತ್ಕೊಂಡ್ಬಿಡೈತಲ್ಲ, ನೀರು ಫುಲ್ ರಾಶಿ ನಿಂತ್ಬಿಡೈತಲ್ಲೇನೇನೆ. ಈ ಕಡೆಗೆ ನೀರೇ ಬಂದಿಲ್ಲ. ಬಂದೆ ಇವಾಗ ಈ ಕಡೆ ಬಿಡೋಣ ಅಂತ. ಬೆಳಗ್ಗೆ ನಾಷ್ಟ ಬಂದು ಅಮ್ಮ ಇದು ಮಾಡಿದರು, ಶಾವಿಗೆ ಭಾತ್ ಮಾಡಿದರು. ಆ್ಯಂಡ್ ಚಿತ್ರಾನ್ನನ ನಾನು ಅಲ್ಲಿ ಕಲ್ದೇನಹಳ್ಳಿಗೆ ಹೋಗಿದ್ನಲ್ವ ಅಕ್ಕಿ ತೊಗೊರಕ್ಕೆ, ಅಲ್ಲಿ ಇಡ್ಲಿ ಕೊಡಿ ಅಂತ ಅಂದಿದ್ದಕ್ಕೆ ಅವ್ರು ಚಿತ್ರಾನ್ನ ಕೊಟ್ಬಿಟ್ರು. ನನ್ನ ಮಗನಿಗೆ ಚಿತ್ರಾನ್ನ ಎಲ್ಲ ತಿನ್ನಲ್ಲ ಅಂದ್ಬಿಟ್ಟು ಶಾವಿಗೆ ತಿನ್ನೋಕೆ ಇಷ್ಟಪಡಲ್ಲ ಅವನು. ಇಡ್ಲಿ ಕಟ್ಟಿಸ್ಕೊಂಡು ಬರೋಣ ಅಂತ ಹೋದೆ, ಅವ್ರು ಇಡ್ಲಿ ನೋಡ್ರೆ ಇಡ್ಲಿ ಬದಲಾಗಿ ಚಿತ್ರಾನ್ನ ಕೊಟ್ಬಿಟ್ಟಿದ್ರು. ಅದು ಸ್ವಲ್ಪ ತಿಂದು ಇದು ಸ್ವಲ್ಪ ತಿಂದು ನೀರೇ ಕುಡಿಲಿಲ್ಲ, ಓಡಿ ಬಂದೆ ನನಗೆ. ನೀರು ಒಂದೇ ಕಡೆ ಹೋಗಿ ನಿಂತ್ಕೊಬಿಡ್ತೈತೆ, ಯಾಕಂದ್ರೆ ಹನ್ನೆರಡು ಗಂಟೆ ಬಿಟ್ಟರೆ ಕರೆಂಟ್ ಕೊಡು. ನಮ್ಮ ಅಮ್ಮ ಫೋನ್ ಮಾಡ್ತಾ ಇರ್ತಾಳೆ. ಹನ್ನೊಂದು ಗಂಟೆ ಬಸ್ ಬಂತು, ಬಸ್ಸಿಗೆ ಬರಲೇ ಇಲ್ಲ. ನಾನು ಹಂಗೆ ಬಸ್ ಇಳ್ಬಿಟ್ಟು ತೋಟಕ್ಕೆ ಬಂದ್ಬಿಟ್ಟಿರ್ತಾರೆ ನೀರು ಬಿಡೋಕೆ ಅಂದ್ಕೊಂಡು ನಾನು ಇಲ್ಲಿಗೆ ಬಂದೆ. ನೀರು ಬೇರೆ ಕಡೆ ಹೋಯ್ತಾ, ತಿರ್ಗಿಸ್ಬಿಟ್ಟು ಮಾತಾಡ್ತೀನಿ ತಾಳಿ. ನೋಡಿ ನಾನು ಇಲ್ಲಿಗೆ ಬಿಟ್ಟಿದ್ದೆ, ಅದು ಕಿತ್ಕೊಂಡು ಅಲ್ಲಿ ಅಲ್ಲ ಆ ಕಡೆ ಹೋಯ್ತೈತೆ, ತಿರ್ಗಿಸ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಹೋಗ್ತಾ ಇದೆ, ಇಲ್ಲೊಂದು ಸ್ವಲ್ಪ ಹೋಗ್ತಾ ಇದೆ, ಎರಡು ಕಡೆ ಹೋಗ್ತಾ ಅಲ್ಲಿ ಬೇಗ ಬೇಗ ಮುಗೀಲಿ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ನಮ್ಮಮ್ಮ ನಾಷ್ಟ ಮಾಡಿಕೊಂಡು ನಮ್ಮ ಅತ್ತೆಯವ್ರು ಬರ್ಬೋದು, ನಮ್ಮ ಮನೆಗೆ ಫೋನ್ ಮಾಡ್ತಾವ್ರೆ. ಆ್ಯಂಡ್ ಚೆನ್ನಾಗಿರತ್ತೆ ಒಂಥರ ಹಳ್ಳಿ ಲೈಫು ಕೂಡ. ಬೆಂಗಳೂರು ಲೈಫು ಚೆಂದ, ಹಳ್ಳಿ ಲೈಫು ಚೆಂದ. ಪರ್ಮನೆಂಟಾಗಿ ಹಳ್ಳಿಲೇ ಸೆಟಲ್ ಆಗಬಾರ್ದು, ಅಲ್ಲಿ ಇಲ್ಲಿ ಎರಡೂ ಕಡೆನೇ ಇರಬೇಕು, ಆವಾಗಲೇ ಚೆಂದ ಅದು. ನಮ್ಮಮ್ಮ ಅಂತೂ ಬೈತಾನೆ ಇರ್ತದೆ ಯಾವಾಗಲೂ ಕೂಡ, ಕರ್ಗಾಗ್ಬಿಟ್ಟೆ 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 ಅಂತ ಬೈತಾನೆ ಇರ್ತೈತೆ. ಅಪ್ಪ ಬಾಯಾರ್ತೈತೆ. ಒಂದು ಎಳ್ನೀರು ಕಿತ್ಕೊಂಡು ಕುಡಿಯೋಣ ಅಂದರೆ ಇಲ್ಲಿ ಮೇಲ್ಗಡೆ ಐತೆ ಜವಳಿ ಗುಳ್ಳೆ, ಜವಳಿ ಗುಳ್ಳೆ ತರಕ್ಕೆ ಹೋಗ್ಬೇಕು, ಮೇಲೈತೆ. ಆ್ಯಂಡ್ ಇಷ್ಟೇ ಫ್ರೆಂಡ್ಸ್, ಅಪ್ಡೇಟ್ ಕೊಡಬೇಕು ಅನ್ಕೊತೀನಿ ನಾನು ವಿಡಿಯೋದಲ್ಲಿ. ನನ್ನ ಮೊಬೈಲಲ್ಲಿ ವಿಡಿಯೋಗಳು ತುಂಬ ಜಾಸ್ತಿ ಆಗಿಬಿಟ್ಟಿದೆ, ಅದನ್ನು ಬೇರೆ ಏನಕ್ಕಾದ್ರು ಮೂವ್ ಮಾಡಬೇಕು. ಮೂವ್ ಮಾಡಾದಮೇಲೆ ಎಲ್ಲ ವಿಡಿಯೋನ ಅಪ್ಡೇಟ್ ಮಾಡೋಕ್ಕೆ ಸರಿ ಹೋಗುತ್ತೆ. ಆ್ಯಂಡ್ ಇನ್ನೊಂದು ಟೆನ್ ಡೇಸ್ ಇರಬೇಕು, ನಮ್ಮ ಮಾವರು ತಿಂಗಳ ತಿಥಿ ಕೂಡ ಇದೆ, ಅದರದ್ದು ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಗಾಡಿ ಅಂತ ತರಲಿಲ್ಲ ಇವತ್ತು ನಾನು, ಹಾಗೆ ನಡ್ಕೊಂಡು ಬಂದೆ. ಏನು ಅಂತ ಯಾಕೆ ಹಿಂಗೆ ನೋಡ್ತಾವಳೆ ಸುಧಾ ಅಂತ ಅನ್ಕೋಬೇಡಿ, ಯಾಕಂದರೆ ರೋಡ್ ಸ್ವಲ್ಪ ಇಲ್ಲಿ ಹಳ್ಳಿ ಜನ ಓಡಾಡ್ತಾರಲ್ಲ, ಇವಳೇನು ಮಾಡ್ತಾವಳೆ ಅನ್ಕೊತಾರೆ. ಸೊ ಹಂಗಾಗಿ ಆ ಕಡೆ ಈ ಕಡೆ ನೋಡಿಕೊಂಡು, ನೋಡಿ ರೋಡ್ ಇದೆಯಲ್ವ, ಹಾಗೆ ನೋಡ್ಕೊಂಡು ಮಾಡ್ತಾ ಇದ್ದೀನಿ.
ಹಳ್ಳೀಲಿ ಇದ್ಬಿಟ್ರಂತೂ ಅನ್ಪ್ರೆಡಿಕ್ಟಬಲ್ ಅಂತಾರಲ್ಲ ಆ ಥರ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅನ್ಎಕ್ಸ್ಪೆಕ್ಟೆಡಾಗಿ ಕೆಲಸಗಳು ಬರ್ತಾನೆ ಇರುತ್ತೆ. ಸಿಟಿಲಾದರೆ ಅವನ ಒಂದು ಸ್ಕೂಲ್ಗೋ ಆಫೀಸ್ಗೋ ಹೋಗಿ ಬಂದು ಮನೆ ಕೆಲಸ ಮುಗಿಸಿದ್ರೆ ಮುಗಿದೋಯ್ತು. ಬಟ್ ಸಿಟಿಲಂತೂ ಹೆವಿ ಕೆಲ್ ಸಾರಿ ಹಳ್ಳಿಲಂತೂ ಹೆವಿ ಕೆಲಸಗಳಿರುತ್ತೆ. ನಮ್ಮಮ್ಮ ಪಾತ್ರೆ ತೊಳಿತಾ ಇದ್ದಾರೆ. ನಮ್ಮಮ್ಮ ಪಾತ್ರೆ ತೊಳಿತಾ ಇದ್ದಾರೆ.
ಸೀರಿಯಲ್ ತೋರ್ತಾ ಇದ್ದಾರೆ.
ಫ್ರೆಂಡ್ಸ್, ಮನೆಗೆ ಬಂದೆ, ಟ್ವೆಲ್ ತರ್ಟಿ ಆಗಿದೆ. ನಮ್ಮ ಅತ್ತೆ ಕೂಡ ಬಂದಿದ್ದಾರೆ. ಅಮ್ಮ ಗುಂಡುಗೆ ನಾಷ್ಟ ಮಾಡಿಸಿ, ಕಲಿ ಆಯಿತಾ, ನಾಷ್ಟ ಮಾಡಿಸಿ ಪಾತ್ರೆ ತೊಳೆದಾಕ್ತಾ ಇದ್ದಾರೆ. ನಮ್ಮಮ್ಮ ಇರೋದಕ್ಕೆ ಎಷ್ಟೋ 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 ಹೆಲ್ಪ್ ಆಗ್ತಾಯಿದೆ. ಏನು ಸಾಕು ಬರ್ತೀರ, ಒಂದು ನಿಮಿಷ ಚೆಕ್ ಮಾಡ್ತೀನಿ. ಸಮ್ಮರ್ ಟೈಮಲ್ಲಿ ಮಕ್ಳಿಗೆ ಸಖತ್ ನೀರು ಕುಡಿಸ್ಬೇಕು, ಹೆವಿ ನೀರು ಕುಡಿಸ್ಬೇಕು, ನಾನು ಬಾಡಿ ಡಿಹೈಡ್ರೇಟ್ ಆಗುತ್ತೆ. ಆ್ಯಂಡ್ ಅದು ಬಿಟ್ಟರೆ ಅತ್ತೆ ಸೊಪ್ಪು ತೊಗೊಂಬಂದಿದ್ದಾರೆ, ಸೊಪ್ಪು, ಹಾಲು, ಮೊಸರು ಎಲ್ಲ ತಂದಿದ್ದಾರೆ. ಇವಾಗ ಉಪ್ಸಾರು ಮಾಡಬೇಕು. ಉಪ್ಸಾರು ಮಾಡೋದ, ಸೊಪ್ಪು ಸಾರು ಮಾಡೋದ, ಏನು ಸಾರು ಮಾಡೋದು ನೋಡಬೇಕು. ಕರೆಂಟ್ ಇಲ್ಲ, ಕರೆಂಟ್ ಹೊಂಟೋಗಿದೆ. ಯಪ್ಪ ಸಖತ್ ಭಯ ಇರುತ್ತಪ್ಪ.
ಅಡಿಕೆ ತೋಟಕ್ಕೆ ನೀರು ಬಿಟ್ಟಿಲ್ಲ, ಅಲ್ಲೇ ಒಂದು ಒನ್ ವೀಕೇ ಆಯಿತು. ತೆಂಗಿನ ತೋಟಕ್ಕೆ ಮಾತ್ರ ಬಿಡ್ತಾಯಿದ್ದಾರೆ. ಅಡಿಕೆ ತೋಟ ಫುಲ್ ಒಣಗೋಗಿದೆ. ನೀರು ಅಲ್ಲಿಗೆ ಇಲ್ಲಿಗೆ ಎರಡು ಕಡೆಗೂ ಮೇಂಟೈನ್ ಮಾಡಬೇಕಂದ್ರೆ ಒಂದು ಬೋರಲ್ಲಿ ಅದು ಬೇಸಿಗೆಯಲ್ಲಿ ಸಾಕಾಗೋದೇ ಇಲ್ಲ ನೀರು ಹೇಳ್ಬೇಕಂದ್ರೆ. ಇಷ್ಟೇ. ಹ್ಞೂ
ನೆನಕೆ ಬಂದಾಗ ಇನ್ನೊಂದು ಕೇಳ್ತೀನಿ, ನೆನಕೆ ಬಂದಾಗ ಇನ್ನೊಂದು ಕೇಳ್ತೀನಿ.
ಹ್ಞೂ
ಅವ್ರು ಹೇಳ್ತೀನಿ ನಾನು ಮೊದಲೇ, ನಾನು ಮರ್ತೋಗ್ಬಿಡ್ತೀನಿ ಅಣ್ಣ, ನಮ್ಗೆ ಯಜಮಾನ ತೀರೋಗ್ಬಿಟ್ರು, ಅವಾಗಿನ ಸಾಮಾನು ತಂದಿಲ್ಲ, ನಾನು ನೆನ್ಸ್ಕೊಂಡಂಗೆ ಒಂದೊಂದು ಹೇಳ್ತೀನಿ ಕೊಡ್ತೀರಾ ಅಂತೀನಿ.
ನಾನು ಮನೆಗೋದ್ರೆ ಎಲ್ಲ ನೆನ್ಕೊಂಡೋಯ್ತೀನಿ.
ಆಯ್ತು ನೆನ್ಸ್ಕೊಂತಾರೆ, ನಿಧಾನಕ್ಕೆ ನೆನ್ಸ್ಕೊಂತಾರೆ, ನೆನ್ಸ್ಕೊಂಡು ನೆನ್ಸ್ಕೊಂಡು ಹೇಳ್ತೀನಿ, ಅವಾಗ ಕೊಡ್ತಾರೆ.
ಅಲ್ಲೇ ನೀನು ಫೋನ್ ಮಾಡಿದಾಗ ಇಷ್ಟಿಷ್ಟು ಅಂತ ಹೇಳ್ಬಿಟ್ರೆ ನಾವೆಲ್ಲ ಬರ್ಕೊಂಡಿರ್ತೀವಿ.
ಹಾಂ ಹಾಂ,
ನೀನು ಅಲ್ಲಿ ಅಂಗಡಿಗೆ ಹೋದಾಗ ಫೋನ್ ಮಾಡಿಕೊಡ್ತೀನಿ, ನನ್ನ ಮಗಳಿಗೆ ಹೇಳ್ತಾಳೆ ಕಣಣ್ಣ.
ಆಮೇಲೆ ಆದೂರ್ ಹತ್ರಕ್ಕೆ ಬರ್ಕೊಡಿ ಅಂತ ಹೋದ್ರೆ ಆಡ್ಕೋತಾರೆ, ಯಾಕೆ ಬೇಕು
ನಾನು
ನಿಜ ನಿಜ
ಏನು
ಏನು ಹೇಳ್ದೆ ಹೇಳು,
ನಿಜ ನಿಜ.
ಹಾಂ
ನಾನು ಏನು ಹೇಳ್ದೆ ಹೇಳು? ಫೋನ್ ಮಾಡಿದಾಗ ಇಂತಿಂಥದ್ದು.
ಹಂಗೆಲ್ಲ ನಿಮ್ಮ ಅಪ್ಪ ಹೋದಾಗಿಂದ ನಾನು ನಿಮಗೂ ಹೇಳಲಿಲ್ಲ, ನಾನು ಪಾಡ್ಗೆ ನಾನು ನೆನ್ಸ್ಕೊಂಡಾಗ ತರೋದು ಹಂಗೆ. ಆಮೇಲೆ ಅಂಗಡಿ ತಕ್ಕ ಹೋದಾಗ ಸುಮಾರು ಅಲ್ಲೆಲ್ಲ ಒಂದು ಐದು ನಿಮಿಷ ನಿಂತ್ಕೋತೀನಿ. ನಾನು ಏನು ಮಾಡಿದೆ, ಯಾವುದೋ ಪಿಕ್ಚರಲ್ಲಿ ಹೇಳ್ಕೊಂಡೋಯ್ತಾರಲ್ಲ, ನಾನು ಇದು ಇಂಥದ್ದು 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 ಇದು ತಲೆಗೆ ಹೇಳ್ಕೊಂಡು ನೆನ್ಕೊಂಡು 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 ಅಂಗಡಿ ಕೊಡತ್ತೀನಿ.
ಅಲ್ಲಿ ಮರ್ತ್ಬಿಟ್ಟಿದೆ.
ನೀನು ಇಷ್ಟು ಬುದ್ಧಿವಂತೆ, ನಾನೇನು ಗೊತ್ತಾ, ಅವ್ರು ಯಾವಾಗಲೂ ಬೈತಾರೆ ಕಿಟ್ಟಿಯವರು, ನಿನ್ಗೆ ಈ ತಲೆ ಎಷ್ಟು ಓದಿದ್ಯಾ ಬರ್ದಿದ್ಯಾ, ಮನೆ ಬಾಗ್ಲಿಗೆ ಬಂದಾಗ ಹೇಳ್ತೀಯ ಇದಿಲ್ಲ ಅದಿಲ್ಲ ಅಂದ್ಕೊಂಡು, ಏನು ಅಂಗಡಿಗೆ ಹೋದಾಗ ಏನು ಕತೆ ಮೇಯಿಸ್ತಾ ಇರ್ತೀಯ ಅಂತ ಬೈತಾರೆ ಅವರು. ನೋಡಿ ನೀನು ಪಾಪ ಹೋಗಿ ಎಲ್ಲ ನೆನಪಿಸ್ಕೊಂಡು ನಿಧಾನಕ್ಕೆಲ್ಲ ಹೇಳ್ಬಿಟ್ಟು ತಂದ್ಬಿಡ್ತೀಯ.
ನೆನ್ಸ್ಕೊಂಡು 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 ಹೋಗಿ ತಗೊಬತ್ತೀನಿ. ಅಂಗಡಿ ತಕ ಹೋಗೋ ತಕಾನೆ ಬಸ್ ಬಸ್ ಇಳ್ದಾಗಲೇ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ.
ಏನೇನು ಬೇಕು?
ಇದೇನು ಬೇಕು, ಇದೇನು ಬೇಕು, ಇದೇನು ಬೇಕು, ಇದು ಇಂಥದ್ದು, ಇದು ಇಂಥದ್ದು, ಇದು ಇಂಥದ್ದು.
ಹೌದು,
ಈಗ ಗಂಧದ ಕಡ್ಡಿ ಕರ್ಪೂರ ಎರಡು ಮಾತ್ರ ಬಂದ್ಬಿಟ್ಟಿದೆ. ನೂರು ರೂಪಾಯಿ ಗಂಧ ಕಡ್ಡಿ, ನೂರು ರೂಪಾಯಿ ಕರ್ಪೂರ ಹೇಳಿದಳು. ತಿರ್ಗಾ ಹೋಗಿ ತಗೊಬಂದೆ. ಹಿರಿಯುಳಾದ್ರೆ ಗಂಧ ಕಡ್ಡಿ ತಗೊಳಕ್ಕಾಗಲ್ಲ, ಐದು ರೂಪಾಯಿಗೆ ನಾಲ್ಕು ಗಂಧ ಕಡ್ಡಿ ಇರ್ತವೆ, ಐದು ರೂಪಾಯಿಗೆ ಗಮನದೂ ಇಲ್ಲ.
ನಿಜ. ಗಮನದಿಲ್ಲ ಅವು, ಗಮನದು ಇಲ್ಲ.
ತಿರ್ಗಾ ಹೋಗಿ ತಗೊಬಂದೆ ಗಂಧದ ಕಡ್ಡಿಯ, ಮರ್ತ್ಬಿಟ್ಟು ಕರ್ಪೂರ ಗಂಧ ಕಡ್ಡಿ ಇಲ್ಲ ಅಂತ. ನೋಡಿ ಹಂಗೆ ನೆನ್ಸ್ಕೊಂಡು ನೆನ್ಸ್ಕೊಂಡಿರ್ತೀನಿ.
ಅಯ್ಯೋ, ಒಬ್ರಿಬ್ರು ಒಬ್ರಿಬ್ರು ಬೇಕಾ, ಒಬ್ರಿಬ್ರು ಬೇಕು.
ತಗೊಬರುವಾಗ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತವೆ.
ಓ
ನಾವು ಯಾವತ್ತೂ ಹತ್ತು ರೂಪಾಯಿ ಬೆಂಕಿಪಟ್ಟಣ ತಂದವರಲ್ಲ, ಇವತ್ತು ನಾಡಿಪೇಟೆಗೆ ಹೋಗಿ ನಾವು ಹಿಂಗೆ ತಿರುಗ್ತೀವಿ ಅಂದರೆ ನಮಗೆ ಎಷ್ಟು ನೋವಾಯ್ತಾ ಇರ್ತದೆ ಗೊತ್ತದ.
ನಿಜ.
ಅವಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತಾವೆ ನನಗೆ.
ನಿಮ್ಮಪ್ಪ ಎಲ್ಲ ಅಂತಾರೆ ಹೆಂಗೆ ಕೊಡೋದು ಎಲ್ಲ ತಂದ್ಬಿಡೋದು, ನನಗೂ ಗೊತ್ತಾಗಲ್ಲ. ನಾನು ಇಂತಿಗೆ ತರಬೇಕು ಅನ್ನೋದೇ ಗೊತ್ತಾಗಲ್ಲ. ಸಕ್ಕರೆ ಅದು, ಸಕ್ಕರೆ ರವೆ ಅದೇನವ?
ಸಕ್ಕರೆ ಅದೇ, ಸಕ್ಕರೆ ಅದೇ ಆ ಚೀಲದಲ್ಲಿ ಅದೇ ನೋಡಿದೆ, ಇನ್ನೂ ಒಂದು ಕೆ ಜಿ ಎರಡು ಕೆ ಜಿ ಇರಂಗದೆ.
ಅಲ್ಲ, ಸಕ್ಕರೆ ರವೆ ಅದ ರೊಟ್ಟಿ ಸುಡೋಕ್ಕೆ ನನಗೆ ತರೋಕೆ ನಾನು ಇಲ್ದ ಇಲ್ದಿರೋದೆಲ್ಲ ಬರ್ಕೊಡು ನನಗೆ, ತಗೋಬತ್ತೀನಿ.
ರವೆನೂ ಇರಂಗದೆ ಚೀಲದಲ್ಲಿ ನೋಡ್ದೆ ನಾನು.
ನನ್ಗೆ ಗೊತ್ತಾ ಏನು ಗೊತ್ತಾಗಲ್ಲ. ಅದು ಮನೇಲಿ ತಂದ್ಬಂದವ
ಅಕ್ಕಿ ಮೀನು ಮಾಡಿಸ್ಕೊಬರೋಗ್ರಿ ತಾಯಿ ಹೋಗಿ, ಒಂದು ಐದು ಆರು ಸೇರು ಒಂದು ಆರು ಸೇರು ತಗೊಂಡೋಗಿ.
ಕೊಣ ಒಂದು ಎರಡು ಸಲ ಅಕ್ಕಿ ಮಾಡ್ಕೊಡು. ಹಾಂ,
ಹಾಂ ಕಿಟ್ಟಿಯವ್ರು ಬರ್ತಾರೆ.
ಹಾಂ ಇವಾಗ ತಂದಿರವ್ವ, ಮಿಲ್ ಮಾಡಿಸ್ಕೊಬನ್ನಿ.
ಅವನ್ನ ಚೀಲದಲ್ಲವಲ್ಲ, ನಿಮ್ಮ ಅಮ್ಮ ಕೇಳ್ಕೊಡ್ತಲ್ಲ
ಅಮ್ಮ ಏನೋ ಅಕ್ಕಿ ಕೊಡು ಅಕ್ಕಿ ಕೊಡು ನಿಮ್ಮ ಅಮ್ಮಂಗೆ ಅಂತ ಕೇಳಿಸ್ಕೊ
ಒಂದು ಆರು ಸಾವಿರ
ನಂಗೆ ಬೇಡಪ್ಪ, ನಂಗೆ ಬೇಡ, ಏನು ಆಸೆನಾ, ನಾನು ತಂದು ಮಡಿಕೊಂಡಿದ್ದೀನಿ.
ಒಂದ್ಸರಿ.
ಇವಾಗ ಈ ಸತಿ ಹದಿನೈದು ಕೆ ಜಿ ಕೊಡ್ತಾರೆ. ಏನೇ ಯಾಪಟ್ಟಿ ಅಕ್ಕಿ ಉಣ್ಣಕ್ಕೆ ನೀನು?
ಯಾವ ಊರಿಗೆ ಕೊಟ್ಟು ಕಳ್ಸು.
ಬೇಡ ಬೇಡ ಬೇಡ, ರಾಗಿ ಅಕ್ಕಿ ಎಲ್ಲ ತಗೊಂಡಿದ್ದೀನಿ ನಾನು.
ನಾವಿಬ್ರು ಏನು ಮಾಡ್ಕತಿ ಅದನ್ನ ಇನ್ನಿಂದೆ ವರ್ಷ ರಾಗಿನೂ ತಗೊಳಬೇಕ ಅವೇ ಕಣ, ಒಂಚೂರು ಇಪ್ಪತ್ತು ಹಾಕೊಂಡು
ಬೇಡ ಬೇಡ, ನಾನು ನಾಲ್ಕು ಸಾವಿರ ಕೊಟ್ಟು ತಗೊಂಡೆ ಒಂದು ಮೂಟೆಯ ಕೆಂಪು ರಾಗಿನ. ನಿಮ್ಮದು ಜಾಸ್ತಿ ಕರಿ ಮುದ್ದೆ ಉಣ್ಣಕ್ಕೆ ಆಗಲ್ಲ ನಿಮಗೆ.
ಇವ್ನು ನೋಡು, ಏನವ್ರ ಅಜ್ಜಿ ಹತ್ರ ಬುಕ್ಸ್ ಓದೋ ತರ್ತೀಯ, ಕೇಳೋ ತರ್ತೀಯ?
ಅಜ್ಜಿನೇ ನೆರಳು ಜೊತೆ ಸಾಲ
ಕುಳ್ಳನೆ.
ಎಲ್ಲ ಕರಿ ರಾಗಿ ಮಾರ್ಬಿಟ್ಟು ಕೆಂಪು ರಾಗಿ ತೆಗ್ದಾಕೊಂಡು ಎರಡು ಮೂಟೆ, ಒಂದು ನಾಲ್ಕು ಮೂಟೆ.
ಮಾಡ್ತೀನಿ. ಇಲ್ಲ, ಈ ಸರಿ ರಾಗಿ ಹಾಕ್ಬಿಟ್ಟಾಗ ಇವ್ನು ಮಾಡಿಸ್ಕೊಡ್ತೀನಿ. ಬೇಡ ರಾಗಿ ಹಾಕ್ಬಿಟ್ಟು ಇಲ್ಲ, ಒಂದು ಐದು ಮೂಟೆ ಕೆಂಪು ರಾಗಿ ಅವೆ ಇವು ಇವು ವರ್ಷದವು.
ಕರಿ ಮುದ್ದೆ ಜಾಸ್ತಿ. ಹಾಂ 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 ಅದೇ ರಾಗಿನ ಸುಧಾ ನೀವು ಇನ್ ಮಾಡಿಸ್ಬೇಕಾ ತೊಳೆದ್ಬಿಡಿ ಮುಂಚಾಗಿ. ಇನ್ನೂ ಒಂದು ಹದಿನೈದು ಸಸಿಟ್ಟದೇನಂಗೆ ತೊಳೆದ್ಬಿಟ್ಟು ಉಟ್ಕೊಳ್ಳೋ ಸೀರೆನ ನಿಮಗೆ ನೀರಿಗೆ ಬರಲಿಲ್ಲ.
ನಮ್ಮ ಅಮ್ಮಂಗೆ ಹೇಳ್ಬಿಡಮ್ಮ ನೀನೆಲ್ಲ ಕರೆಕ್ಟಾಗಿ. ಇಲ್ಲೋಡು, ನಮ್ಮ ಅಮ್ಮಂಗೆ ಹೇಳ್ಬಿಡು, ಟ್ಯಾಂಕರ್ ತೊಗೊಂಡೋಗಿ ನೀರು ರಾಗಿ ಅಡ್ಡು ಚೆಲ್ಬಿಟ್ಟು ಬಂದ್ಬಿಡ್ತದೆ.
ಹಂಗೆ ಮಾಡಬೇಡ, ರಾಗಿನ ಚೀಲಕ್ಕೂ ಇಕ್ಕೊಡ್ಬೇಕು. ಪಿಡಿನ ಚೀಲಕ್ಕೆ, ಪಿಡಿನ ಚೀಲ ಸಾನಿ ಜಾಲರಿ ಇದ್ದಂಗೆ ಇರ್ತಾವಲ್ಲ, ಜಾಲರಿ ಒಂದು ಹೋಗಿ ನೆಲ್ಲಿ ಇಡಬೇಕು ಹಿಂಗೆ ದೊಡ್ಡ ದೊಡ್ಡ ದೊಡ್ಡದೊಂದು ದೊಡ್ಡ ಹೋದಂಗೆ ಹೋಯ್ತಾ ಇರ್ತದೆ ಜಾಸ್ತಿ ರಾಗಿ.
ಹಾಂ ಹಾಂ
ಅರ್ಧ ಚೀಲ ರಾಗಿ ಇರ್ಬೇಕಷ್ಟೇ.
ಹಾಂ, ಹಿಂಗೆ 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 ಮಾಡ್ತಾಯಿದ್ರೆ ದೊಡ್ಡ ಹೋದಂಗೆ ಹೋಯ್ತದೆ.
ಹಾಂ.
ನಾವು ಹಾಂ ನಾವು ಉಟ್ಕೊಳ್ಳೋ ಸೀರೆನ ಆ ಕಸ ಕ್ಲೀನಾಗಿ ಗುಡಿಸ್ಬಿಟ್ಟು ಹಾರಾಕ್ಬಿಡು ಸೀರೆ ಮೇಲೆ ಇಟ್ಟು ರಬ್ಬರ್ದಂಗೆ ಆಯ್ತದೆ.
ಮಿಷಿನ್ದೊಳಗೆಯ. ಹಾಂ ಹಾಂ ಏನಾ ಹಂಗೆ ಮಾಡ್ತೀನಿ ತಗೊಂಡಿಲ್ಲ.
ರಬ್ಬರ್ ರಬ್ಬರ್ ಇದ್ದಂಗೆ ಎಷ್ಟು ಚೆನ್ನಾಗಿರಲ್ಕ ಸ್ಮೂತ್.
ಒಟ್ಟು ಪಿಡ್ಸು ಚಿಲ್ಕ ಹಾಕೊಂಡು ತೊಳೆಯೋದು.
ಹಾಂ, ಸ್ಮೀ ಸ್ಮೂತಾಗಿರ್ತದೆ ಮುದ್ದೆ ಊಟ ಮಾಡೋಕ್ಕೆ.
ಮಮ್ಮಿ, ಪೀಡಿನ ಚೀಲ ಅಂದ್ರೆ ಅದು ನೀರು ಹೋಗತ್ತಾ?
ಹಾಂ,
ನೀರು ಹೋಯ್ತದ.
ಪಿಡಿನ ಚೀಲ ಜಾಲರಿ ತೆಳ್ಳಗಿರಲ್ವಾ ಅವು ಪಿಡಿನ ಚೀಲ.
ಹ್ಞೂ ಹ್ಞೂ ಹ್ಞೂ.
ಅದೇ ಬೂಸು ಚೀಲ.
ಆಮೇಲೆ ಬೂ ಇವುದ್ರವು ಬೂಸು ಚೀಲ, ಆಮೇಲೆ ಕಡಲೆ ಒಟ್ಟು ಚೀಲ ಎಲ್ಲ ತೆಳ್ಳಗಿರ್ತಾವೆ ಅವು.
ಹ್ಞೂ, ಕಡಲೆ ಹಿಟ್ಟಿನ ಚೀಲ ತೆಳ್ಳಗಿರ್ತಾವ.
ಹಾಂ, ಕಡಲೆ ಒಟ್ಟಿನ ಚೀಲ ಅವಕ್ಕೆ ನೆಲ್ಲಿ ಒಂದು ಅಷ್ಟು ರಾಗಿ ತುಂಬ್ಕೊಂಡು ಹೋಗ್ಬಿಡೋದು ಒಳಕ್ಕೆ ಚೀಲಲ್ಲಿ ಕುಯ್ಕೊಬಿಡು, ನೆಲ್ಲಿ ಇಟ್ಬಿಡು, ದಡ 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 ಹೋಯ್ತಾ ಬಾಯಿ ಮೇಲ್ಗಡೆ ಬಾಯಿ ಇಟ್ಕೊಬಿಡು, ಬಾಯಿ ಬಿಟ್ಬಿಟ್ಟು ರಾಗಿ ಎದ್ಬಿಡ್ತವೆ.
ಹಾಂ ಹಾಂ ಹಾಂ
ಹಾಂ, ನೆಲ್ಲಿ ತಿರ್ಬಿಟ್ಟು ಬಾಯಿ ಹಿಡ್ಕೊಂಡೇ ಇರು.
ಒಂದು ಹದಿನೈದು ನಂಗೆ ಆಗೋಷ್ಟು ಒಂದು ಹದಿನೈದು ಸೇರು ಅಷ್ಟ ತೊಳೆದ.
ಹಾಂ, ಬೇಡ ಬೇಡ, ತಗೊಂಡಿದ್ದೀನಿ ನಾನು ನಾಲ್ಕು ಮೂಟೆಯ, ನಾನು ಇನ್ನೂ ಒಂದೂವರೆ ಮೂಟೆ ನಮ್ಮ ಮನೆಯವ್ರು ತಂದಿದ್ದಾವೆ ಇಷ್ಟು ತಗೊಂಡ್ಲ.
ಅಲ್ಲ, ಒಂದು ಒಂದು ಹದಿನೈದು ಸೇರು ತೊಳ್ದು ಹಾಕೊಂಡು ಹಾಕೊಂಡ್ರೆ ಎರಡು ಮೂರು ಎರಡು ಮೂರು ತಿಂಗಳಾಯ್ತು ನಾನು ಇನ್ಯಾವ ಪಟ್ಟಿಗೆ ಮಾಡ್ತೀನಿ.
ಹಾಂ, ಆಯ್ತವ ಆಯ್ತು, ಬಾಯಿ ಹಿಡ್ಕೊಬಿಡು ನೆಲ್ಲಿಗೆ ಚೀಲ ಕೊಡು ಹಿಂಗೆ.
ಹಾಂ ಹಾಂ
ಆಮೇಲೆ ನೆಲ್ಲಿ ಚೀಲ ಕೊಟ್ಬಿಟ್ಟು ಬಾಯಿ ಬಿಟ್ಬಿಟ್ಟು ಹೊಂಟೋಗ್ಬಿಡ್ತವೆ. ಹಿಂಗೆ ಕೊಟ್ಕೊಂಡು ಹಿಂಗೆ ಹಿಡ್ಕೊಂಡಿರು, ಅದೇ ಕೆ ಹೋಯ್ತಾ ಇರ್ತದೆ ಅಡೆ ಆಸಿ ಜಾರಾಗಿ ಒಳಗಾಸಿ ಗಲೀಜೆಲ್ಲ ಕಿತ್ಕೊಂಡು ಒಣಗಾಕಿ ಹಿಟ್ಟು ಮಾಡ್ಕೊಂಡು ಉಣ್ಣು, ಹೆಂಗಿರ್ತದೆ ಒಂಥರ ತರ್ತರಿ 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 ಹಿಂಗೆ. ಆಮೇಲೆ ಮುದ್ದೆ ನೈಸಿಟ್ಟ ಚೆನ್ನಾಗಿ ಒಣಗಿಸ್ಬೇಕು ರಾಗಿನ, ಕರ್ಮ ಕರ್ಮ ಅನ್ಬೇಕು ರಾಗಿ.
ಹಾಂ
ಆಮೇಲೆ ತರ್ತರಿ ಥರ ಇರಲ್ಲ.
ನೀನು ಚೆನ್ನಾಗಿ ಹೇಳ್ಕೊಡ್ತಾ ನಮ್ಮ ಅಮ್ಮಂಗೆ. ನಮ್ಮ ಅಮ್ಮ ರೋಡ್ಗೆ ಹಾಕ್ಬಿಟ್ಟತ್ತಾಗೆ.
ಹಾಂ, ಒಣಗೋಗ್ಬಿಟ್ರೆ ಅಷ್ಟಕ್ಕೆ ನಮ್ಮಮ್ಮ. ನಾವು ಉಟ್ಕೊಳ್ಳೋ ಸೀರೆ ಮೇಲೆ
ಅಲ್ಲ, ಈ ಸರಿ ಕೆಂಪು ರಾಗಿ ಒಂದು ಐದು ಮೂಟೆ ಇಲ್ಲಿ ಅವು ಮಡಿಕತ್ತೀನಿ.
ಅದೇ ಕೆಂಪು ರಾಗಿ ಮಾಡಿಕೋ.
ಹ್ಞೂ.
ಆ್ಯಕ್ಚುಲಿ ನಮ್ಮ ಅತ್ತೆಯವ್ರಿಗಿಂತ ನಮ್ಮಮ್ಮ ಮಾತಾಡೋಕೆ ಯಾರಾದರೂ ಸಿಕ್ಕಿಬಿಟ್ರೆ ಒಂದು ಗಂಡ್ಗ ಮಾತಾಡ್ತದೆ ನಮ್ಮಮ್ಮ. ಮತ್ತು ಒಳ್ಳೆ ಮನಸ್ಸಿದೆ ನಮ್ಮಮ್ಮಂಗೆ. ಕೆಲವರು ಒಳಗೊಂಥರ ಹೊರ್ಗೊಂಥರ, ಮತ್ತು ಮಾತಾಡ್ತಾ ಮಾತಾಡ್ತಾ ಕ್ಯಾಶುವಲಾಗಿ ಮಾತಾಡ್ತಾ ಒಂದೊಂದು ಬಾಂಬ್ ಹಾಕ್ಬಿಡ್ತಾರೆ, ಅಂದರೆ ನೋವಾಗೋ ಥರ. ನಮ್ಮಮ್ಮಂದು ಆ ಥರ ಅಲ್ಲ, ಪ್ಯೂರ್ ಹಾರ್ಟ್ ಅದು ಹೇಳ್ಬೇಕಂದ್ರೆ. ಓ ನಿಮ್ಮಮ್ಮ ಅಂತ ವಹಿಸ್ಕೊಂಡು ಮಾತಾಡ್ತಾ ಇದ್ದೀರಾ ಸುಧಾ ಅಂತ ಅನ್ಕೊತೀರೇನೋ ಗೊತ್ತಿಲ್ಲ, because ಈಗ ತಾನೇ ಬಿಫೋರ್ ನೋಡ್ತಾ ಇದ್ದಾರಲ್ಲ ನಮ್ಮಮ್ಮ ಹೆಂಗೆ ಮಾತಾಡ್ತಾರೆ ಅಂತ. ಪಾಪ ಮ ಒಳಗಡೆ ಒಂದು ಚೂರು ಒಳಗೆ ಇಟ್ಕೊಳ್ಳಲ್ಲ, ಏನಿದೆ ಅದನ್ನು ಹಂಗಂಗೆ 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 ಮಾತಾಡ್ತಾರೆ ಪಾಪಚ್ಚಿಯವರು. ಬಟ್ ಬೇರೆಯವ್ರಿಗೆ ಹರ್ಟ್ ಮಾಡಲ್ಲ, ಆ ಥರ ಮನಸ್ಥಿತಿ. ನಮ್ಮ ಅತ್ತೆಗಿಂತ ಜಾಸ್ತಿ ಮಾತಾಡ್ತಾರೆ ನಮ್ಮಮ್ಮ ಹೇಳ್ಬೇಕಂದ್ರೆ. ಇಬ್ಬರು ಮಾತು ಕೂತ್ಬಿಟ್ಟಿದ್ರಪ್ಪ.
ಇನ್ನು ಕೆಲವರು ಕೇಳ್ತಾ ಇದ್ರಿ, ನಿಮ್ಮ ಅಮ್ಮ ಯಾಕೆ ನಿಮ್ಮ ಅತ್ತೆ ಮನೆಗೆ ಬರಲ್ವಲ್ಲ, ನಿಮ್ಮ ಅತ್ತೆ ಯಾಕಲ್ಲೋ, ಆ ಥರ ಏನು ನಮ್ಮ ಫ್ಯಾಮಿಲಿನಲ್ಲಿ ರಿಸ್ಟ್ರಿಕ್ಷನ್ಗಳು ಇಲ್ಲವೇ ಇಲ್ಲ. ಅಲ್ಲಿ ಅವ್ರು ಇಲ್ಲಿಗೆ ಬರ್ತಾ ಇರ್ತಾರೆ, ಇವ್ರು ಅಲ್ಲಿಗೆ ಹೋಗ್ತಾ ಇರ್ತಾರೆ. ನಾವು ತೋರಿಸಿಲ್ಲ ಅಷ್ಟೇ ವ್ಲಾಗಲ್ಲಿ. ಇನ್ಮೇಲೆ ನೋಡೋಣ, ಆದಷ್ಟು ನಾನು ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ನನ್ನ ಮಗ ಇಲ್ಲಿ ಅವರು ನಮ್ಮ ಅಮ್ಮ ಮತ್ತು ಹಳ್ಳಿಕಟ್ಟೆ ಅಮ್ಮ ಇಬ್ಬರು ಮಾತಾಡ್ಕೊಂಡು ಕೂತಿದ್ರಲ್ವ, ಇವನು ಬುಕ್ಸ್ಗಳು ಸಿಕ್ಕಿದ್ದು. ಅವನಿಗೆ ಹೊಸ ಹೊಸ ಬುಕ್ಸ್ಗಳು ಸಿಕ್ಕಿದಾಗ ಏನಾರೋ ಒಂದು ಆ್ಯಕ್ಟಿವಿಟಿ ಮಾಡೋದಕ್ಕೆ ತುಂಬ ಇಷ್ಟಪಡ್ತಾನೆ ಅವನು.
ಈ ಥರ ನನಗೆ ಹಿಂದೆ ಮುಂದೆ ಎರಡು ಕಡೆ ಇಟ್ಕೊಂಡು ಹೋಗಿ ಸರಿ ಹೋಗುತ್ತೆ. ಮುಂದೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿ ಆ ಥರ. ಹ್ಞೂ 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 ಅದೇ.
ನಾವು ತೋಡ್ತಾ ಇದ್ದಂಗೆ ಸ್ವಲ್ಪ ಮಳೆ ಹನಿ, ಅಂದರೆ ಮೇಲ್ಗಡೆ ಹನಿ ಅಂತಾರಲ್ಲ, ಆ ಥರ ನೀರು ತೊಡಗ್ತಾ ಇತ್ತು ಆಲ್ರೆಡಿ. ಪಟ ಪಟ ನಮ್ಮಮ್ಮ ಹಂಗೂ ಹುಲ್ ಕುಯ್ ಕೊಟ್ಟರು. ಒಂದು ಎರಡುವರೆ ಹುಲ್ಲು ಹಾಕೊಂಡು ಗಾಡೀಲಿ ಬಂದುಬಿಟ್ಟೆ. ಬರೋದೇ ಬಂದೆ, ಹಿಂದಲೇ ಮಳೆ ಹಂಗೆ ಬಂದ್ಬಿಡ್ತು ಬರ್ರ ಅಂತಂತ. ಆ್ಯಕ್ಚುಲಿ ಇವಾಗಂತೂ ಎಲ್ಲರೂ ಮಳೆ ಊದ್ರೆ ಸಾಕಪ್ಪ ಅಂತಲೇ ಕಾಯ್ತಾವ್ರೆ, ನಾವು ಅದಕ್ಕೆ ಕಾಯ್ತಾ ಇದ್ದೋ. ಬಟ್ ಕೆಲಸ ಎಲ್ಲ ಮುಗಿದ್ಮೇಲೆ ಮಳೆ ಬಂದರೆ ಚಂದ. ಕೆಲಸ ಮುಗಿದಂದರೆ ಹೊಲ್ದ ಕೆಲಸಗಳು, ಹುಲ್ ತರೋದು, ಸೌದೆ ಸೊಪ್ಪು ತರೋದು ಇವೆಲ್ಲ ಏನು ಮುಗಿದೆ ಮಳೆ ಬಂದ್ಬಿಟ್ರೆ ಒಂದು ಸ್ವಲ್ಪ ಕಷ್ಟ ಅನಿಸ್ತದೆ ಅಷ್ಟೇ. ಮಳೆ ಬಂದರೆ ತುಂಬ ಒಳ್ಳೆಯದು.
ಬರ್ಬೇಕಲ್ಲ.
ಹ್ಞೂ
ತುಂಬಿಸಿರೋ ಪ್ಯಾಂಟ್ ಹಾಕು, ಇಂಥ ಬಿಳೆ ಹಾಕಬೇಡ, ಚರ್ಮವರ ಇರ್ಬೇಕಲ್ಲ.
ಮತ್ತೆ ಕಟ್ಟಾಕ್ಬಿಡಿ,
ಒಂದೊಂದೇ ಎತ್ಕೊಂಡು ಕಟ್ಟಾಕ್ಬಿಡೋದು ಪಡೆ ಹಿಡ್ಕೊಂಡು.
ಕೊಡೆ ಆಗಲ್ಲ. Towel towel towel.
ಅಮ್ಮ ಹಂಗೂನುವೆ ಹಸ ನೆಂದೋಗ್ಬಿಡ್ತವೆ ತಣ್ಣೀರಿಗೆ, ಪಲ್ಲಿನ ಹಸಗಳು ಬೇರೆ, ಮಳೆ ನೀರಿಗೆ ಅಂತ ಹೇಳ್ಬಿಟ್ಟು ಕೊಡೆ ಹಿಡ್ಕೊಂಡು ಹೋಗ್ತಾಯಿದ್ರು. ಹಸ ಹಿಡ್ಕೊಂಡು ಒಳಗಡೆ ಕಟ್ಬಿಡ್ತೀನಿ ತಾಳವ ಅಂತ. ಒಂದೊಂದ್ಸರಿ ಹಸಗಳು ಹೆಂಗೆ ಅಂದರೆ ಈ ಛತ್ರಿಗೆ ಹೆದರ್ಕೊಂಡ್ಬಿಡ್ತವೆ, ಗಾಬರಿ ಬಿದ್ದಂಗೆ ಆಗ್ಬಿಡ್ತವೆ. ಅದಕ್ಕೇ ಬೇಡ ತಗೊಳಮ್ಮ ಟವಲು ಅಂತ ಕೊಡೋಕೆ ಹೋದೆ. ಆಮೇಲೆ ಅಮ್ಮ ಇನ್ನೊಂದು ಮನಸ್ಸಲ್ಲಿ ಏ ಬೇಡ ಬಿಡವ ಕೊಳೆ ಹೋಯ್ತದೆ ಹಸಿನ ಮೇಲ್ಗಡೆ ಇರೋದು ಅಂತ ಅಂದ್ಬಿಟ್ಟು ಸುಮ್ಮನಾದರು. ಅದಾದಮೇಲೆ ನೀರು ನೀರಲ್ಲೇ ಉರಿ ಹಾಕಿದ್ದೆ ಬೆಳಗ್ಗೆಯಿಂದ ನನ್ನ ಮಗನಿಗೆ ಸ್ನಾನ ಮಾಡಿಸ್ಬೇಕು ಸ್ನಾನ ಮಾಡಿಸ್ಬೇಕು ಸ್ನಾನ ಮಾಡಿಸ್ಬೇಕು ಅಂತ. ಕೊನೆಗೂ ಆಗಲೇ ಇಲ್ಲ. ಈ ಹೊರಗಡೆ ಮಳೆ ಹುಯ್ತಾ ಇದ್ದಾಗ ಸ್ನಾನ ಮಾಡ್ಕೊಳ್ಳೋಕ್ಕೆ ನಮಗಿಷ್ಟ ಆಗುತ್ತೆ. ಅದೇ ಥರ ಗುಂಡು ಕೂಡ ಸ್ವಲ್ಪ ಕ್ಲೈಮೇಟೆಲ್ಲ ತಣ್ಣಗಾಯಿತು ಮಳೆ ಹುಯ್ದು, ಹಂಗಾಗಿ ಅವನಿಗೂ ಕೂಡ ಆವಾಗ ಹೊರಗಡೆ ತಣ್ಣಗಿರುತ್ತೆ, ಬಿಸಿ ಬಿಸಿ ನೀರು ಕುಯ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅವನಿಗೂ ಸ್ನಾನ ಮಾಡಿಸ್ದೆ. ಆ್ಯಂಡ್ ಈವ್ನಿಂಗ್ ನಮ್ಮ ಮನೆಯವ್ರು ಬರ್ತೀನಿ ಅಂತ ಹೇಳಿದರು, ಅವ್ರನ್ನ ಕರ್ಕೊಂಬರಕ್ಕೆ ಹೋಗಿ ಇವಾಗ ಕರ್ಕೊಂಡು ಬರ್ತಾ ಇದ್ದೀನಿ. ಅವ್ರನ್ನ ನಾನು ಕರ್ಕೊಂಬತ್ತಲ್ಲ, ಅವರೇ ನನ್ನನ್ನು ಕರ್ಕೊಂಬರ್ತಾ ಇದ್ದಾರೆ.
ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಅಲ್ಲಿ.
ಸೊ ಡೈರೆಕ್ಟ್ ಹಳ್ಳಿಕಟ್ಟೆಗೆ ಬರುತ್ತೆ. ಬಟ್ ಒಂದೊಂದು ಸಲ ಬಸ್ಸು ಮಿಸ್ ಆಗಿಬಿಡತ್ತೆ. ಈಗ ಬೆಂಗಳೂರಿಂದ ಬರ್ತಾರೆ ಅಂತಂದರೆ ಆ ಟೈಮಿಂಗ್ಸಿಗೆ ಬಸ್ಗೆ, ಈಗ ಹಳ್ಳಿಕಟ್ಟೆಗೆ ಅಂದರೆ ಐದು ಗಂಟೆ ಬಸ್ ಇದೆ, ಮೂರು ಗಂಟೆ ಬಸ್ ಇದೆ. ಆ ಟೈಮ್ ಕರೆಕ್ಟಾಗಿ ಅಲ್ಲಿ ಬಂದು ಇಳಿದ್ರೆ ಬಸ್ ಸಿಗುತ್ತೆ, ಇಲ್ಲ ಅಂತಂದರೆ ಸಿಗಲ್ಲ. ಹಾಗಾಗಿ ಅವರು ಜಾಲಮಂಗಲ ರಾಮನಗರಕ್ಕೆ ಹೋಗುತ್ತಲ್ಲ, ಆ ರೂಟ್ ಬಸ್ ಹತ್ಬಿಟ್ಟು ಗಟ್ಟಿಪುರಕ್ಕೆ ಬಂದು ಇಳ್ಕೊಂಡಿರ್ತಾರೆ. ಅಲ್ಲಿಂದ ಗಟ್ಟಿಪುರದಲ್ಲಿ ಇಳಿದಾಗ ನಾನು ಇಲ್ಲಿ ಗಾಡಿ ತೊಗೊಂಡೋಗ್ಬಿಟ್ಟು ಕರ್ಕೊಂಡು ಬರ್ತಾ ಇದ್ದೀನಿ. ಇವಾಗ ಬಂದರು ಅವರು. ವಾರಕ್ಕೊಂದೊಂದ್ಸರಿ ಬಂದರೆ ನಮಗೂ ಒಂಥರ ಖುಷಿ, ಒಂಥರ ಚೇಂಜ್ ಓವರ್ ಸಿಕ್ತಂಗೆ ಆಗುತ್ತೆ.
ಫ್ರೆಂಡ್ಸು ಫ್ರೆಂಡ್ಸು ಬಂದಿತ್ತು ನೋಡು.
ನನ್ಗಿ ಯವ್ವ ಯವ್ವ ಯವ್ವ, ಫುಲ್ ಎಕ್ಸೈಟೆಡ್ ಗುಂಡಣ್ಣ. ಯಾರಪ್ಪ ಅದು?
ಅದೇ ಕೊಳಿಯೋದು.
ಹ್ಮ್ ಅಪ್ಪ ಬಂತ? ಹ್ಯಾಪಿ? ಹ್ಮ್ full happy.
ಅಲ್ಲಿ ಕುಡ್ದಾ?
ಕೊಡ್ರಿ,
ಹಾ, ಕುಡ್ದ ಒಳಗೆ ಒಳಗೆ ತೆಪ್ಪಕ್ ಕುಂತಿದ್.
ಹತ್ ಕೊಡ್ರಿ, ಹತ್ ಕೊಡ್ರಿ, ಬನ್ರಿ.
ಬಂದೆ ಬಂದೆ ಇರೋ ಬಂದೆ, ಏನಾಗಲ್ಲ ಬಿಡ್ರಿ.
ಅಯ್ಯೋ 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 ಏನ್ ಡ್ರಾಮಾ ಮಾಡ್ತೀಯ ಚಿನ್ನಿ ನೀನು?
ಬ್ಯಾಗ್ ತಗೋತೀನಿ ಬಿಡು, ಬ್ಯಾಗ್ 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 ತಗೋತೀನಿ.
ಯಾಕೆ ಗುಡ್ಗಜ್ಜಿ ಬರ್ತದೆ? ಗುಡ್ಗಜ್ಜಿ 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 ಬಾ.
ಹಾಂ.
ಚಾರ್ಜ್ ಹಾಕ್ಬಿಡವ ತಂದ್ಬಿಟ್ಟಿನಿ.
ಹ್ಮ್
ಬರೋದೇ ಬೇಡ ಗಿರೋದೇ ಬೇಡ ಅನ್ಬೇಡ, ಬರ್ತೀನಿ ಸುಮ್ಮನೆ ಇರು.
ಅವರಮ್ಮ ಅವರಮ್ಮ.
ನಾಳೆಗೆ ಅವ್ನು ಬರ್ತಾನೆ ಒತ್ತಾರಿಗೆ ಕರ್ಕೊ ಬರ್ತಾನೆ ಅಷ್ಟೇ. ನಂಗೆ ಅವೆಲ್ಲ ಏನು ಹೇಳ್ಬೇಡ, ನಂಗೆ ಹೇಳಲೇ ಬೇಡ.
ಹಾಂ
ಒತ್ತಾರಿಗೆ ಬರ್ತಾ ಇರ್ಬೇಕು ನಮ್ಮ ಮನೆಗೆ ಅಷ್ಟೇ.
ಹಾಂ
ಹ್ಞೂ ಅಂತ ಕುಂತದೆ.
ಒತ್ತರಿಕೆ ಹಬ್ಬ ಸೋಮವಾರದಿಂದ ಅಲ್ವಾ?
ಸೋಮವಾರದಿಂದನೇ ಬೆಳಗ್ಗೆ ಬರ್ತಾ ಇರ್ಬೇಕು ಅಷ್ಟೇ. ಬೆಳಗ್ಗೆ ಕರ್ಕೊ ಬರ್ತಾನೆ. ಎಬ್ಬೆಟ್ ಕೊಡಬೇಕು, ನಾನು ಅಕ್ಕಿ ಕೊಡಬೇಕು ಅಂದರೆ ಕೇಳಿ ಕೇಳಿಸ್ಕೊತ ರೆಡಿ ಆಗಿಲ್ಲ ನಮ್ಮವ್ವ.
ಹಾಂ, ಅಕ್ಕಿ ಹೋಯ್ತವಾಗ ಏನು ಮಾಡೋಣ ಅನ್ಕೊಂಡಿತ್ತು ನೀನು?
ಹಾಂ, ಕೇಳಿಸ್ಕೊಳಕ್ಕೆ ರೆಡಿ ಇಲ್ಲ. ಅಕ್ಕಿ ಎಬ್ಬೆಟ್ ಬೇಕಾ ತಿರ್ಗಾ ಕರ್ಕೊ ಬರ್ತಾನೆ. ಯಾರೋ ಫೋನ್ ಮಾಡಿ ಕೇಳು, ಅವನೇ ಕರ್ಕೊಂಬಂದು ಕೊಡಿಸ್ತಾನೆ.
ಹ್ಞೂ.
ಕೇಳಿಸ್ಕೊಳಕ್ಕೆ ರೆಡಿ ಇಲ್ಲ. ಉಗಿಸ್ತಾನೆ. ನಮ್ಮ ಸೊಸೆಗೆ ಸಾರು ಚೆನ್ನಾಗಿ ಮಾಡ್ತಾಳೆ ಯಾವಾಗಲೇ ಅಂತೀನಿ.
Oh my God.
ನಿಮ್ಮ ತಪ್ಪ ಬತ್ತಿ ತಂದು ಕೊಟ್ಬಿಟ್ಟಿದ್ಲು, ಆ ಮ್ಯಾಣ್ ಬತ್ತಿನ. ಆ ಮ್ಯಾಣ್ ಬತ್ತಿ ಇಟ್ಕೊಂಡು ಓಡಾಡ್ಲ ಮನೆ ತುಂಬ. ಆಮೇಲೆ ಹೋಗಿ ತಾಯಿ ಕರೆಂಟ್ ಹೋದಾಗ ಈ ದಾರ ಇಟ್ಕೊಂಡು ಓಡಾಕಾಯ್ತದೆ ನೀನು ಅಂದೆ. ತಗೊಂಬಂದು ಹಾಕಿದ್ಲು ಅವಳೆಯ.
ಇಷ್ಟು ಹಬ್ಬದ ಉರಿತದ ಅದು?
ಹ್ಞೂ, ಇಷ್ಟು ದಪ್ಪ ಇಷ್ಟು ಉದ್ದ ಅದು ಮ್ಯಾಣ್ ಬತ್ತಿ.
ಬತ್ ಚೆನ್ನಾಗಿ ಉರಿತದ.
ಉರಿತದೆ.
ಹ್ಞೂ.
ಈಗ ನಮ್ಮ ಹುಡುಗಿ ಲೈಟ್ ತಂದು ಹಾಕಳಲ್ಲ, ನಾನು ಅದನ್ನೇ ಹೆಚ್ಚು ಅದು ಹಚ್ಚೇ ಇಲ್ಲ. ಮೊದಲು ಅಲ್ಲಿ ಇಪ್ಪತ್ತು ಆಗತ್ತೇನೋ ತಂದು ಕಾರ್ಯಕ್ರಮ ಹೋಗೋ ನೋಡು, ಗಂಟಲು ನೋವುತ್ತದೆ.
ಹಾಂ, ತೊಳ್ಬಿಟ್ಟು ಮಾಡು. ಇದು ಇವಾಗ ತಂದು ಕಣ್ತೀನು, ಈಗ ತೊಳಿಲಿ ಕವರ್ಗೆ ಹಾಕಿರೋ ಕಣ.
ಏನ್ ಸುಶೀಲ?
ಅಮ್ಮ ಬೆಳಗ್ಗೆನೇ ಇದಕ್ಕೆ ಹೋಗ್ಬಿಟ್ಟೇನು ಮಾಗಡಿ ಹೋಗಿದ್ರು ಅವರು. ಸ್ವಲ್ಪ ಏನೋ ಥೈರಾಯ್ಡ್ ಇದೆಯಲ್ಲ, ಬ್ಲಡ್ ಚೆಕಪ್ಪಿಗೆ ಹೋಗಿದ್ರು. ಹಾಗೆ ಬರ್ತಾ ಸೊಪ್ಪು ತಂದಿರೋ ದಂಟಿನ ಸೊಪ್ಪು ಅದು ಹಾಕಿ ಸೊಪ್ಪಿನ ಸಾರು, ಮುದ್ದೆ, ರೈಸು ಇವೆಲ್ಲ ಮಾಡಿದ್ವಿ. ನೀವು ನೋಡ್ತಾ ಇದ್ರಿ, ಯಪ್ಪ ನಮ್ಮ ಅಮ್ಮ ಅಂತೂ ಒಂದು ಖಂಡಿಗ ಮಾತಾಡ್ತಾರೆ, ಎಲ್ಲ ಸ್ಟಾಕ್ ಮಾಡಿ ಇಟ್ಕೊಬಿಟ್ಟಿರ್ತಾರೆ. ಯಾರಾದರೂ ಸಿಕ್ಕರೆಲ್ಲ ಬಗ್ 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 ಅಂತ ಹಾಕ್ತಾ ಇರ್ತಾರೆ.
ನಮ್ಮಮ್ಮ ಹಾಲು ಹಾಕಿದ ಸಾಂಬಾರಲ್ಲಿ ಊಟ ಮಾಡಲ್ಲ ಅವರು, ಹಾಗಾಗಿ ಅವರಿಗೆ ಸಪ್ರೇಟಾಗಿ ಸಾಂಬಾರು ಎತ್ತಿಟ್ಟಿದ್ದೆ ಒಂಚೂರು. ನಮಗೆಲ್ಲ ಹಾಲು ಹಾಕ್ಕೊಂಡು ಸಾಂಬಾರು ಊಟ ಮಾಡೋಣ ಅಂತ ರೆಡಿ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ಹೇಳ್ಬೇಕಂದ್ರೆ ಸಾಕಮ್ಮ ಮತ್ತು ಇವರು ಯಾರು ರಾಮಯ್ಯಪ್ಪ ಬಂದಿದ್ದರು. ಬಟ್ ಕತ್ಲಲ್ಲಿ ಬಂದಿದ್ರಲ್ವ, ನನಗೇನು ವಿಡಿಯೋ ತೆಗಿಯೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಬೆಳಕಲ್ಲಿ ಬಂದರೆ ಏನಾರು ಒಂದು ತೆಗಿಬೋದು, ಕತ್ಲಲ್ಲಿದ್ದಾಗ ಏನೂ ತೆಗಿಯೋಕ್ಕಾಗಲ್ಲ ಅಂತೇಳಿ ನಾನು ತೆಗ್ದಿರಲಿಲ್ಲ. ಅವ್ರಿಗೂ ಸೇರಿಸಿ ಅಡುಗೆ ಮಾಡಿದೆ. ಬಟ್ ಅವ್ರು ಅಷ್ಟೊತ್ತಿಗೆ ಇಲ್ಲ ಕಣೋ ಹೋಯ್ತೀವಿ ಅಂತ ಹೊಂಟ್ಬಿಟ್ರು. ಇವಾಗ ನಾವೆಲ್ಲ ಕೂತ್ಕೊಂಡಿದ್ದೀವಿ. ನಮ್ಮಮ್ಮ ಮಾತಾಡ್ದಾನೆ ಇದು ಒಂದೇ ಸಮ. ಇವಾಗ ಎಲ್ಲರೂ ಊಟ ಮಾಡಿ ಮಲ್ಕೊಳ್ಳೋ ಟೈಮ್ ಆಗಿದೆ.
ಹೆಸರು ಮಾತ್ರ ಚೆನ್ನಾಗಿ ಹೇಳಲ್ಲ ನೀನು.
ನಿನ್ನ ಹೆಸರು ಮತ್ತೆ ಸುಶೀಲಮ್ಮನ ಹೆಸರು ಹೇಳಲ್ಲ ಹೋಗಿ.
ಆ, ನಮ್ಮ ಮಗ ನನ್ನ ಹೆಸರು ಮಾತ್ರ ಚೆನ್ನಾಗಿ ಹೇಳಲ್ಲ.
ಹಾಂ, ಹೇಳ್ದೆ ತಾನೆ. ಹಾಂ, ಕೋಪಿ ಕೋಪಿ ಅಂತ.
ಇಲ್ಲ, ತೂ ಬಿಟ್ಬಿಡ್ತೀನಿ ನಾನು.
ಹಾಂ, ಅದೇ.
ಹೂ ಬಿಡತ್ತಂತೆ ನೋಡು ನೆರಳುಡೆ ಅಜ್ಜಿ. ಊಟ ಮಾಡ್ಕೋ ಹೋಗು.
ಹೋಗಕ್ಕೋ ಆರೋಗ್ಯ ಉಣ್ಣಕ್ಕಲ್ಲ ನಡೀತ.
ನಮ್ಮ ಅಮ್ಮ ಒಂದಿಲ್ಲ ಹೋಗು.
ಅವ್ರು ನಿನ್ನ ಐತೆ ಅವ್ರಿಗೆ ಯಾವಾಗ
ಅಲ್ಲಾಡಿಂದ ಒಂದಿಲ್ಲ. ರೈತ.
ನನ್ನ ಮಗ ಅಟ್ಲೀಸ್ಟು ಟಿ ವಿ ಹಾಕಿಲ್ಲ, ಮೊಬೈಲ್ ಕೊಟ್ಟಿಲ್ಲ, ಸೈಲೆಂಟಾಗಿ ಇರ್ತಾನೆ ಅಂತ ಅಂದ್ಕೊಂಡ್ರೆ ಯಪ್ಪ ಅವ್ನು ಸೈಲೆಂಟಾಗಿರೋ ಇದೇ ಅಲ್ಲ ಬಿಡಿ. ಒಂದು ಟಮಟೆ ತಗೋ, ಒಂದು ತಟ್ಟೆ ತಗೋ, ಒಂದು ಗಂಟೆ ತಗೋ, ಅಲ್ಲಿ ಒಂದು ಸೌಂಡ್ ಮಾಡ್ತಾನೆ ಇರಬೇಕು ಏನಾದರೂ ಒಂದು, ಆ ಥರ ಅವನು. ಒಟ್ಟಿನಲ್ಲಿ ಮನೆ ತುಂಬ ಜನ ಇದ್ರೇ ಚೆಂದ. ಮನೆ ದೊಡ್ಡದಾಗಿದ್ದು ಮನೇಲಿ ಜನ ಒಬ್ಬರೋ ಇಬ್ಬರೋ ಇದ್ದರೆ ನಿಜವಾಗ್ಲೂ ಅದು ಲಕ್ಷಣ ಅಂತ ಅನ್ಸೋದೇ ಇಲ್ಲ. ಮನೆ ತುಂಬ ಜನ ಇರಬೇಕು, ಕೈ ತುಂಬ ಕೆಲಸ ಇರಬೇಕು, ಅವಾಗ ಕೋಪ ಮಾಡ್ಕೋತಾ ಇರಬೇಕು, ಮತ್ತೆ ಸ್ವಲ್ಪ ಹೊತ್ತಲ್ಲಿ ಕಾಮ್ ಆ್ಯಂಡ್ ಕೂಲಾಗಿ ವರ್ಕ್ ಮಾಡ್ಕೊಳ್ತಾ ಹೋಗ್ತಾ ಇರಬೇಕು. ಆಗಲೇ ಚೆಂದ ಅದು ಹೇಳ್ಬೇಕಂದ್ರೆ. Why because ನಾನಿಲ್ಲಿ ಊರಲ್ಲೇ ಇರೋದ್ರಿಂದ ಅದನ್ನು ನಾನು ಫೀಲ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ಅವ್ರಿವ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಲೈಕ್ ಒಂದೇ ಸಮ ಕಂಟಿನ್ಯೂಸ್ ಕೆಲಸಗಳು ಇದ್ದೇ ಇರ್ತವೆ. ಆಲ್ಮೋಸ್ಟ್ ನಾನು ಅಪ್ಪ ತೀರ್ಕೊಂಡಿದ್ದು ಮಾರ್ಚ್ ಸೆಕೆಂಡು ಭಾನುವಾರ. ಈಗ already April twenty two or twenty three twenty ತ್ರೀಯಲ್ಲಿ thirty ಆಗ್ತಾ ಬರ್ತಾ ಇದೆ, ಟ್ವೆಂಟಿ ಸೆವೆನ್ ಇವತ್ತು ಆಲ್ರೆಡಿ. ನಾನು ಇವತ್ತು ವ್ಲಾಗ್ನ ಅಪ್ಲೋ ಏನೋ ಎಡಿಟ್ ಮಾಡ್ತಾಯಿದ್ದೀನಿ. ಮೀನ್ಸ್ ಅಲ್ಲಿ ಈಗ ಆಲ್ರೆಡಿ ಒಂದು one and half month two months ಆಗ್ತಾನೆ ಬರ್ತಾಯಿದೆ. ನಾನು ಇಲ್ಲಿದ್ದು ಅದನ್ನು ಫೀಲ್ ಮಾಡ್ತಾ ಇರೋದು ಹೇಗಿರುತ್ತೆ ಈ ಒಂದು ಇದು ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ ಒಂಥರ ಎಲ್ಲನೂ ಕೂಡ.
ಅಜ್ಜಿ ಎದಕ್ಕಾದ್ರೆ ಕೊಡು.
ರಾತ್ರಿ ಕರೆಂಟ್ ಇಲ್ಲ.
ದುಡ್ಡು ನೀನು ಉಂಡೆ ಇಲ್ವಲ್ಲ, ಐದು ಉಂಡ್ಕೊಳ್ಳೋನು.
ಅವರಪ್ಪ ಐತಲ್ಲ ಆಡ್ತಾವನು, ಮತ್ತೆ ಕಡಲೆಪುರಿ ತಿಂದ್ಬಿಟ್ಟವನೆ
ಊಟ ಮಾಡೋದು ಆರೋಗ್ಯ ಉಣ್ಣಕ್ಕಲ್ಲ. ಬಿಸಿ ಮುದ್ದೆ ಉಣ್ಣ ಸಾಕ.
ಅಷ್ಟೆ. ಮಳೆ ಬೇಕು ಬೇಕು ಅಂತ ಇದ್ರ ತಗೊಳ್ಳಿ ಇವಾಗ, ಎಷ್ಟು ಬೇಕಷ್ಟು,
ಸುಮ್ಮನಿರ. ನಾನು ಯಾವ ದನ ತಕೋ ಕತ್ತನ ತಕೋ.
ಎಷ್ಟು ಬೇಕಷ್ಟು.
ಮತ್ತೆ ಹೆಂಗ್ ಮಾಡ್ತಾರೆ? ಹೊಟ್ಟೆ ಚಿಕನ್ ಬೀಳ್ತದೆ. ಅಮ್ಮ ನಿಮ್ಮ ಅಮ್ಮ ಬದ್ದಾದ್ಮೇಲೆ ಇಟ್ಕೊಯ್ತಾರಂತೆ.
ಏನು ಚಿಕನ್ ಥರ.
ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದು ಹೋಗ್ಲಿ.
ನೀವೇ ಅಬ್ಸರ್ವ್ ಮಾಡ್ದಂಗೆ ನಮ್ಮ ಅಮ್ಮಂಗೆ ನನ್ನ ಮಗನಿಗಿಂತ ಹೆಚ್ಚಾಗಿ ನನ್ನ ನಮ್ಮ ಮೇಲೆ, ಮೀನ್ಸ್ ಅವ್ರಿಗೆ ಅವ್ರ ಮಕ್ಳ ಮೇಲೆ ತುಂಬ ಪ್ರೀತಿ ಇರುತ್ತೆ ನೋಡಿ. ನಾನು ಊಟ ಮಾಡದೆ ಹೋದರೆ ಯೋಚನೆ ಅವ್ರಿಗೆ, ನಾನು ಬಿಸಿಲು ಓಡಾಡ್ತಾ ಇದ್ರೆ ಯೋಚನೆ ಅವ್ರಿಗೆ, ನಾನು ಬಟ್ಟೆ ಏನಾದ್ರು ಗಲೀಜಾಗ್ಬಿಟ್ರೆ ಯೋಚನೆ ಅವ್ರಿಗೆ, ಬಟ್ಟೆ ಗಲೀಜಾಗ್ಬಿಡ್ತದೆ ಈ ಬಟ್ಟೆ ಹಾಕೋಬೇಡ, ಊಟ ಮಾಡೋಗು, ಬಿಸಿ ಬಿಸಿ ತಿನ್ನೋಗು, ಈ ಥರ ಲೈಕ್ ನನ್ನ ಮಗನಿಗಿಂತ ಹೆಚ್ಚಾಗಿ ನಮ್ಮ ಮೇಲೆ ಒಂದು ಲವ್ ಆ್ಯಂಡ್ ಅಫೆಕ್ಷನನ್ನು ಅವ್ರು ತೋರಿಸ್ತಾರೆ. ತುಂಬ ಖುಷಿ ಆಗುತ್ತೆ. ನಮ್ಮನೆ ಬೆಂಗಳೂರಿಗೂ ಅವರಷ್ಟು ಬರಲ್ಲ ಹೇಳ್ಬೇಕಂದ್ರೆ. ಕತ್ಲಲ್ಲಿ ಇಬ್ಬರು ಏನೋ ಮಾತಾಡ್ತಾ ಇದ್ದೀವಿ.
ಆಡ್ತದದು. ಅದು ನಿಮ್ಮ ಮನೆಯವ್ರು ಬಂದಿರಂಗೆ ಅವ್ರೆ.
ಹ್ಞೂ, ಅದನ್ನೇ ನಾನು ಹೇಳ್ದೆ, ರಾತ್ರಿನೂ ಬಂದೈತೆ ಅಂದರು ಅಮ್ಮ.
ಹಂಗೆ ಬರ್ತದೆ, ಹಂಗೆ ಬರ್ತದಂತೆ.
ತಾತ ಬತ್ನಂಗ ನಮಗೂ ಚಿಕ್ಕದ್ರಲ್ಲಿ ಹೇಳೋರು, ತಾತ ಬಂದರೆ ತಾತ ಬತ್ತು ನೋಡು ತಾತ ಬತ್ತು ಅಂತ.
ನಮ್ಮ ಮನೆಯವ್ರು ಬಂದರೆ ಹಂಗನ್ನೋರು, ನಾ ಮನೆಗೆ ನಮ್ಮ ಮನೆಗೆ ಬಂದ್ರೆ ಹಂಗನ್ನೋರು, ನಮ್ಮ ಅಪ್ಪ ಬಂದದೆ, ನಮ್ಮ ಅಪ್ಪ ಬಂದದೆ ಅಂತ.
ಹಾಂ. ಹ್ಞೂ.
ಯಾಕೆ ಬರ್ತಾರ?
ಅಷ್ಟೊತ್ತಿಗೆ ಮನೆಗೆ ಒಂದು ಹಸಿರು ಕಲರ್ದು ಮಿಡತೆ ಬರುತ್ತೆ. ಮಿಡತೆ ಅಂದರೆ ಅದು ನಾವೆಲ್ಲ ತಾತ ತಾತ ಅಂತೀವಿ, ನಂಗೆ ಗೊತ್ತಿಲ್ಲ ಬೇರೆಯವ್ರು ಏನು ಕರೀತಾರೆ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಅದಕ್ಕೆ ಬ್ಯಾಟ್ರಿ ಹಾಕೊಂಡು ಬಂದೈತೆ, ಹೆಂಗೈತೆ ಏನು ಎತ್ತ ಅಂದರೆ ನಮ್ಮ ಹಳ್ಳಿ ಕಡೆ ಅಪ್ಪ ತೀರ್ಕೊಬಿಟ್ರಲ್ಲ ಅವರೇ ಬಂದಿದ್ದಾರೆ ಅಂತ ನಾವೊಂದು. ಸೊ ಪಾಪ ಅವ್ರು ಒಳಗಡೆಯಿಂದ ಓಡಿ ಬಂದರು, ಎಲ್ಲಿ ಎಲ್ಲಿ ತೋರಿಸಿ ಹೆಂಗೈತೆ ಹೆಂಗೈತೆ ಅಂತ ಹೇಳ್ಬಿಟ್ಟು. ಮಿಡತೆ ಥರ ಇರುತ್ತೆ ಗ್ರೀನ್ ಕಲರ್, ಅದನ್ನೆಲ್ಲ ತಾಲ ತಾತ ಬಂದವರೇ ನಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಕೆ ಅಂತ ಹೇಳವು. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಆದರೆ ನಮ್ಮ ಅಮ್ಮನ ಜೊತೆ ಈ ಥರ ಒಂದು ಟೈಮ್ ಸ್ಪೆಂಡ್ ಮಾಡ್ತಾರೆ ನಂಗೆ ತುಂಬ ತುಂಬಾ ಖುಷಿ ಇದೆ. Because ನಾನು ನೇರ್ಲುವಾಡಿಗೆ ಹೋಗೋದು ಕಡಿಮೆ, ಅಮ್ಮ ಬೆಂಗಳೂರಿಗೆ ಬರೋದು ಕಡಿಮೆ. ಅದೇ ಅತ್ತೆ ಮನೆಗೆ ಬಂದು ನಾವು ಈ ಥರ ಎಲ್ಲ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ತಾ ತುಂಬ ಖುಷಿ ಇದೆ ಅಂತಲೇ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾನು ಮುಂದಿನ ವ್ಲಾಗೊಂದಿಗೆ.